ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮೌಲಾನಾ ಮುಫ್ತಿ ನಜೀರ್ ಅಹಮದ್ ಸಾಹಬ್ ತಸ್ಕಿನ್ ಅವರು ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಅಂಬರೀಶ್ ಕರಡಿಯವರು, ಪರಶುರಾಮ್ ಕೆರೆಹಳ್ಳಿಯವರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಜರತ್ ಟಿಪ್ಪು ಸುಲ್ತಾನ್ ಸಮಿತಿಯ ಅಧ್ಯಕ್ಷರಾದ ಕಿಲ್ಲೇದಾರ್ ಅವರು ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಪಿಐ ಅಧ್ಯಕ್ಷರಾದ ಸಲೀಂ ಖಾದ್ರಿ, ಕಯ್ಯೂಂ ಶೇಖ್, ಪಂಚ್ ಒಕ್ಕೂಟಗಳ ಸಮಿತಿಯ ಅಧ್ಯಕ್ಷರಾದ ಬಾಬು ಸಾಬ್ ಮಕಾಂದಾರ್, ನಗರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಖಾಜಾ ಸಾಬ್ ಬದ್ರಿ ಕೋಪ, ನಾಟಕ ಅಕಾಡೆಮಿಯ ರಾಜ್ಯ ಸದಸ್ಯರಾದ ಚಾಂದ್ ಪಾಷಾ ಕಲ್ಲೇದಾರ್, ಜೆಡಿಎಸ್ ಮುಖಂಡರಾದ ಉಡಾನ್ ಸಂಸ್ಥೆಯ ವ್ಯವಸ್ಥಾಪಕರಾದ ಸಾದಿಕ್ ಕತ್ತಾರ್, ನಿಜಾಂ ಮಾಳಿಕೊಪ್ಪ, ನಿವೃತ್ತಿ ತಹಶೀಲ್ದಾರ್ ರವರಾದ ಲಾಯಕ್ ಅಲಿ ಅಜೀಜ್ ಮಾನ್ವಿ, ಅಂಜುಮನ್ ಸಮಿತಿಯ ಗೌರವಾಧ್ಯಕ್ಷರಾದ ಮುಸ್ತಫ್ ಕುದುರಿ, ಮೋತಿ ಅಂಜುಮನ್ ಸಮಿತಿಯ ಕಾರ್ಯದರ್ಶಿಯಾದ ಸಿರಾಜ್ ಮನಿ, ಆರ್ ಟಿಪ್ಪು ಸುಲ್ತಾನ್ ಸಮಿತಿಯ ಉಪಾಧ್ಯಕ್ಷರಾದ ಸಿರಾಜ್ ಕೋಲ್ಕಾರ್, ಇನ್ನು ಅನೇಕರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ನಗರಸಭೆಯ ಅಧ್ಯಕ್ಷರಾದ ಪಟೇಲ್ ರವರು ಮಾತನಾಡಿ, ಶೇರೆ ಮೈಸೂರು ಹಜರತ್ ಟಿಪ್ಪು ಸುಲ್ತಾನ್ ರವರು ಈ ದೇಶ ಕಂಡ ಮಹಾನ್ ಹೋರಾಟಗಾರರು. ಈ ದೇಶದ ಸಲುವಾಗಿ ಬ್ರಿಟಿಷರ ವಿರುದ್ಧ ತಮ್ಮ ಸ್ವಂತ ಮಕ್ಕಳನ್ನು ಒತ್ತೆ ಇಟ್ಟು ಏಕೈಕ ರಾಜ, ದೀನ ದಲಿತರ ಅಲ್ಪಸಂಖ್ಯಾತರಿಗೆ ಬೆಳಕನ್ನು ಚೆಲ್ಲಿ ಅವರ ಬಾಳಲ್ಲಿ ಹೆಸರನ್ನಾಗಿ ಮಾಡಿದ ಒಬ್ಬ ದೇಶ ಪ್ರೇಮಿ ಹಜರತ್ ಶೇರೆ ಮೈಸೂರು ಟಿಪ್ಪು ಸುಲ್ತಾನ್ ರವರು ಎಂದು ಹೇಳಿದರು. ಅವರು ಮುಂದುವರೆದು ಮಾತನಾಡಿ, ಒಬ್ಬ ಅಚ್ಚುಮೆಚ್ಚಿನ ಕನ್ನಡಿಗ ಮತ್ತು ಕನ್ನಡಾಂಬೆ ಅಣೆಕಟ್ಟಿಗೆ ಚಾಲನೆ ನೀಡಿದ ಮತ್ತು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ರೇಷ್ಮೆ ಉದ್ಯಮಿಯನ್ನು ಚಾಲನೆ ನೀಡಿದ ಮತ್ತು ಭೂ ಕಂದಾಯವನ್ನು ಎಂದು ಹೇಳಿದರು.
बच्चों की टीपू जैसी हो जाएगी तो इनकी दुकानें बंद हो जाएंगी, इनके कारोबार बंद हो जाएंगे, इनकी सियासत खत्म हो जाएगी। इसीलिए उन्होंने अंग्रेजों को तो सर पर बिठाया हुआ है, टीपू के खिलाफ भौंकते हुए नजर आते हैं। लेकिन उन्हें समझना चाहिए कि इस जमीन में टीपू का खून मिला हुआ है। जितना ज्यादा तुम टीपू को दबाना चाहोगे, उसका एक एक खतरा उठ उठ कर कहेगा और हर एक जुबान हिंदुस्तान की टीपू टीपू कहते हुए नजर आएगी। हाजरीन मोहतरम, अज़ीज़ान गिरामी, तुर्की आप सीरियल वगैरह देख रहे होंगे, आज सीरियल के हवाले तुर्की को जाना जाता है। इस्तांबुल तुर्की इस्लामी खिलाफत सुकूत हो गई, गिर गई। तो उस वक्त हिंदुस्तान के मशहूर शायर, जिनका शेर हम पढ़ते हैं, जिन